ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಹೊಸ ವರ್ಷದಲ್ಲಿ ಅನೇಕರು ಅನೇಕ ರೀತಿಯ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ನಾನು ಈ ರೀತಿ ಮಾಡಬೇಕು, ನಾನು ಆ ರೀತಿ ಮಾಡಬೇಕು, ಅಥವಾ ನಾನು ಇದನ್ನು ಸಾಧಿಸಬೇಕು, ಈ ವರ್ಷದಲ್ಲಿ ನಾನು ಈ ಕೆಲಸವನ್ನು ಮುಗಿಸ್ಬೇಕು, ನಾನು ಈ ಗುರಿಯನ್ನು ತಲುಪಬೇಕು, ಇತ್ಯಾದಿ ಇತ್ಯಾದಿ. ಕೆಲವರು ಗುರಿಯನ್ನು ತಲುಪೋದಕ್ಕೆ ಹಣಕಾಸು ಸಹಿತ ಅಗತ್ಯ ಅಂತ ಅಂದ್ಕೊಂಡಿದ್ದಿರ್ಬೋದು, ಅಥವಾ ಹಣಕಾಸಿನ ನೆರವಿದ್ದರೆ ನಾನು ಅಲ್ಲಿಗೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ಅಂದ್ಕೊಂಡಿರ್ಬೋದು. ಅಥವಾ ಇನ್ನೂ ಕೆಲವರು ನಾನು ಇನ್ನೂ ಹೆಚ್ಚಿನ ಒಂದು ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಿರ್ಬೋದು. ಕೆಲವರಿಗೆ ಆ ಹಣಕಾಸು ಅನ್ನೋದು ಅಥವಾ ಹಣ ಅನ್ನೋದು ಅಷ್ಟೇ ಅಗತ್ಯ ಕೂಡ. ತಮ್ಮ ದಿನನಿತ್ಯದ ಅಗತ್ಯತೆಯನ್ನು ಪೂರೈಸ್ಕೊಳ್ಳೋದಕ್ಕೂ ಸಹಿತ ಹಣ ಅಗತ್ಯ. ಹಣದ ದುರಾಸೆ ಬೇಡ, ಆದರೆ ಹಣ ಎಷ್ಟು ಅಗತ್ಯವೋ ಅಷ್ಟಾದರೂ ನಮ್ಮ ಜೀವನಕ್ಕೆ ಬೇಕು. ಅಥವಾ ನಾನು ಇನ್ನೂ ಹೆಚ್ಚಿನ ಸಂಪಾದನೆಯಿಂದ ಇನ್ನೊಂದು ರೀತಿಯ ನೆರವನ್ನು ನಾನು ಬೇರೆಯವರಿಗೆ ಮಾಡ್ಬೋದು ಅಂತಲೂ ಹಲವರು ಭಾವಿಸಿದ್ದಿರ್ಬೋದು. ಅಥವಾ ಕೆಲವರು ಹಣಕಾಸಿನ ಮುಗ್ಗಟ್ಟಿನಿಂದ ಬಳಲ್ತಾ ಇರ್ಬೋದು, ಕೆಲವರಿಗೆ ಸಾಲ ಇದ್ದಿರ್ಬೋದು, ಅಥವಾ ಇನ್ನು ಕೆಲವರಿಗೆ ಹಣದ ಅಗತ್ಯತೆ ತುಂಬ ಕಾಣ್ತಾ ಇದ್ದಿರ್ಬೋದು. ಅದಕ್ಕೋಸ್ಕರ ಹೊಸ ವರ್ಷದಲ್ಲಿ ಇದನ್ನು ಅಂದರೆ ಈ ಚಿಕ್ಕ ಉಪಾಯವನ್ನು ಪ್ರಯೋಗ ಮಾಡಿ ನೋಡಿ. ಇದಕ್ಕೆ ಬಹಳ ಖರ್ಚಾಗಲ್ಲ, ಆದರೆ ಕೆಲವೊಂದು ಸಿಂಪಲ್ ಆದಂತಹ ನಾವು ಕ್ರಮವನ್ನು ಅನುಸರಿಸಿ ನಾವು ನಮ್ಮ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸ್ಕೋಬೋದು. ಹಾಗಾದರೆ ಯಾವುದು ಆ ಉಪಾಯ? ಈ ಥರ ಕಾಯಿನ್ ತಮಗೆ ಕಾಣಿಸ್ತಾ ಇರ್ಬೋದು. ಇದು ಫೆಂಗ್ ಶೂಯಿ ಕಾಯಿನ್. ಈ ಫೆಂಗ್ ಶೂಯಿ ಕಾಯಿನ್ ಏನಿದೆ ಇದನ್ನು ತಾವು ಅಮೆಜಾನಿಂದನೋ ಅಥವಾ ಬೇರೆ ಬೇರೆ ವೆಬ್ಸೈಟ್ಗಳಿಂದನೋ ತಾವು ತರಿಸ್ಕೊಳ್ಬೋದು. ಈ ಫೆಂಗ್ ಶೂಯಿ ನಾಣ್ಯವನ್ನು ಹಾಗಾದರೆ ಯಾವ ದಿನ ತರಬೇಕು? ತಾವು ಡಿಸೆಂಬರ್ 31ಕ್ಕೇ ತಮಗೆ ಈ ಒಂದು ವಿಡಿಯೋ ತಲುಪಿದಲ್ಲಿ ತಾವು ಅದೇ ದಿವಸ ತಂದ್ಕೋಬೋದು. ಕೆಲವೊಂದು ಶಾಪ್ಗಳನ್ನು ತಮಗೆ ಇದು ಲಭ್ಯ ಇರುತ್ತೆ. ಆದರೆ ತಾವು ಅಮೆಜಾನಿಂದ ತರಿಸ್ಕೋಬೇಕು ಅಥವಾ ಒಂದೆರಡು ದಿನ ಲೇಟ್ ಆಗುತ್ತೆ, ಈ ಥರ ಏನಾದರೂ ಇದ್ದಲ್ಲಿ ತಾವಿದನ್ನು ಶುಕ್ರವಾರ ದಿವಸ ಮಾಡ್ಬೋದು. ಅಥವಾ ಫೆಬ್ರವರಿನೋ ಮಾರ್ಚಲ್ಲಿನೋ ತಮಗೆ ಈ ವಿಡಿಯೋ ತಲುಪದಲ್ಲಿ ಆಗಲೂ ಸಹ ಆ ಒಂದು ತಿಂಗಳ ಶುಕ್ರವಾರದ ದಿನ ತಾವಿದನ್ನು ಮಾಡ್ಬೋದು.
ಸರಿ, ಈಗ ತಮ್ಮ ಕೈಯಲ್ಲಿ ಈ ಒಂದು ನಾಣ್ಯ ಇದೆ, ಫೆಂಗ್ ಶೂಯಿ ನಾಣ್ಯ. ಇದರಲ್ಲಿ 3 ನಾಣ್ಯಗಳಿರುತ್ತೆ ಒಟ್ಟಿಗೆ. ಈ ಒಂದು ನಾಣ್ಯವನ್ನು ಮೊಟ್ಟ ಮೊದಲು ಇದಕ್ಕೆ ಧೂಪ್ ತೋರಿಸಬೇಕು. ಯಾಕೆ ಅಂತಂದರೆ ಒಂದು ಕ್ಲೆನ್ಸಿಂಗ್ ಪ್ರೊಸೆಸ್, ಒಂದು ವಸ್ತು ಬಂದಾಗ ಅದಕ್ಕೆ ಒಂದು ಹಳೆಯ ಒಂದು ಪ್ರೋಗ್ರಾಮ್ ಇರುತ್ತೆ, ಅದಕ್ಕೆ ಹಳೆಯ ಒಂದಿಷ್ಟು ಅದರ ಗುಣಗಳು, ನಮಗೆ ಹೇಗೆ ನಾವು ಹಳೆಯ ಸಂಸ್ಕಾರ ಅಂತೀವಿ ಅದಕ್ಕೂ ಒಂದಿಷ್ಟು ಇರುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಫಸ್ಟು ಧೂಪ್ ಬೆಳಗಿಸಿ ಅದನ್ನು ಒಂದು 30 ಸೆಕೆಂಡ್ಗಳ ಕಾಲ ಹಿಡ್ಕೋಬೇಕು. ಸರಿ, ಧೂಪಲ್ಲಿ ಅದು ಕ್ಲೀನ್ ಆಯಿತು. ಮನಸ್ಸಿನಲ್ಲಿ ಅಂದ್ಕೊಳ್ಳೋಣ ಇದೆಲ್ಲ ಕ್ಲೀನ್ ಆಗ್ತಾ ಇದೆ, ಇದರದ್ದು ಏನೇ ಒಂದು ಇದಕ್ಕೆ ಅಂಟ್ಕೊಂಡಿದ್ರು, ಪೂರ್ವ ಏನೆಲ್ಲ ವಿಚಾರಗಳು ಇದಕ್ಕೆ ಅಂಟ್ಕೊಂಡಿದ್ರು ಇದು ಹೋಗಲಿ. ನಂತರ ಆ ಕಾಯಿನನ್ನು ನೀವು ನಿಮಗೆ ತಿಳಿದ ರೀತಿಯಲ್ಲಿ ಪೂಜಿಸಿ. ನೀವು ಯಾವುದೇ ಧರ್ಮದವರು ಇರ್ಬೋದು, ಅದನ್ನು ನಿಮಗೆ ತಿಳಿದಂಥ ರೀತಿಯಲ್ಲಿ ಪೂಜಿಸಿ. ಕೆಲವರು ಮೆಡಿಟೇಷನ್ ಮಾಡ್ಬೋದು, ಮೆಡಿಟೇಷನ್ ಮಾಡಿ. ಕೆಲವರು ಪೂಜಿಸ್ಬೋದು, ಕೆಲವರು ಮಂತ್ರ ಹೇಳ್ಬೋದು, ಕೆಲವರು ಭಕ್ತಿಯಿಂದ ಅದಕ್ಕೆ ಹೂವು ಎಲ್ಲ ಹಾಕ್ಬೋದು, ಕುಂಕುಮವನ್ನು ಹಾಕ್ಬೋದು. ಆ ರೀತಿಯಾಗಿ ನಿಮಗೆ ಯಾವ ರೀತಿ ಪೂಜೆ ಮಾಡ್ತೀರೋ, ಯಾವ ರೀತಿಯ ಭಾವನೆ ಇದೆಯೋ ಆ ರೀತಿ ಅದಕ್ಕೆ ಸಲ್ಲಿಸಿ. ಆ ನಂತರ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿ. ಅಂದರೆ ನಿಮಗೆ ಈ ವರ್ಷ ನನಗೆ ಇದು ಸಂಪೂರ್ಣವಾಗಿ ನನ್ನ ಹಣಕಾಸಿಗೆ ನೆರವಾಗುತ್ತೆ ಅನ್ನುವಂತಹ ಸಂಕಲ್ಪವನ್ನು ಮಾಡಿ. ಆ ಸಂಕಲ್ಪವನ್ನು ಮಾಡಿ ನೀವು ಎಲ್ಲಿ ಕ್ಯಾಶ್ ಇಡ್ತೀರೋ ಅಥವಾ ನಿಮ್ಮ ATM ಕಾರ್ಡ್ಗಳನ್ನು ಇಡ್ತೀರೋ ಅಲ್ಲಿ ಇದನ್ನು ಇಡಿ. ಈ ರೀತಿ ಇಷ್ಟೇ ಸಿಂಪಲ್ ಕ್ರಮವನ್ನು ಇದಕ್ಕೆ ಅನುಸರಿಸಿದರೆ ಸಾಕು. ಆದರೆ ಸಂಕಲ್ಪ ಮಾಡೋದು ಮುಖ್ಯ, ಧೂಪ್ ತೋರಿಸೋದು ಮುಖ್ಯ. ನಂತರ ಅದಕ್ಕೆ ನಾವೊಂದು ಅಂದರೆ ಒಂದು ವರ್ಷ ಅದಕ್ಕೇನು ಮಾಡಬೇಕು ಅನ್ನುವಂಥ ನಮಗೆ ತಿಳಿದಂತಹ ರೀತಿಯಲ್ಲಿ ಅದಕ್ಕೆ ಒಂದು ಪ್ರೋಗ್ರಾಮ್ ಕೊಡೋದು, ಅಂದರೆ ಹೀಗೆ ಮಾಡಬೇಕು ಅನ್ನುವಂಥ ಒಂದು ಇನ್ಸ್ಟ್ರಕ್ಷನನ್ನು ಅದಕ್ಕೆ ಕೊಡೋದು ಸಹ ಅಷ್ಟೇ ಮುಖ್ಯ. ಆದಷ್ಟು ಮಾಡಿ ತಾವು ಅದನ್ನು ತಮ್ಮ ಒಂದು, ಅಥವಾ ಕೆಲವರು ಇಲ್ಲ ನಾನು ದಿನನಿತ್ಯ ಓಡಾಡ್ತಾ ಇರ್ತೀನಿ, ಪರ್ಸ್ನಲ್ಲಿ ಇಟ್ಕೋಬೋದು, ಚಿಕ್ಕದಾಗಿರುತ್ತೆ, ಅಥವಾ ಬ್ಯಾಗ್ನಲ್ಲಿ ಇಟ್ಕೋಬೋದು. ಇದನ್ನು ಯಾರು ಬೇಕಾದರೂ ಸಹ ಮಾಡ್ಕೋಬೋದು. ಅಥವಾ ಮಹಿಳೆಯರಿದ್ದರೆ ಅಥವಾ ಮಕ್ಕಳಿದ್ದರೆ ಓದುವಂಥ ಮಕ್ಕಳು ಯಾರೂ ಸಹ ಇದನ್ನು ಮಾಡ್ಕೋಬೋದು. ಈ ಹೊಸ ವರ್ಷ ತಮಗೆ ಸಮೃದ್ಧಿಯ ವರ್ಷವಾಗಲಿ, ಮತ್ತು ಈ ಹೊಸ ವರ್ಷ ತಮಗೆಲ್ರಿಗೂ ಸಹಿತವಾಗಿ ಒಂದು ತಮ್ಮ ಒಂದು ಕನಸನ್ನು ತಲುಪುವಂತಹ ಅಥವಾ ಅದನ್ನು ನನಸು ಮಾಡಿಕೊಳ್ಳುವಂತಹ ಒಂದು ವಿಶೇಷ ವರ್ಷವಾಗಲಿ ಅಂತ ಹಾರೈಸೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಎಂದಿನಂತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.